ಆತ್ಮೀಯರೇ ನಮಸ್ಕಾರ. ನಮ್ಮೂರು ಮಿರ್ಲೆ ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ ಮಿರ್ಲೆ. ರೈತ ಮಾಹಿತಿ. ಈ ದಿನ ನಿಮಗೆ ರೈತ ಮಾಹಿತಿಯನ್ನು ನೀಡುತ್ತೇನೆ. ಇವರು ಅಂಕನಹಳ್ಳಿಯ ತಿಮ್ಮಪ್ಪನವರು. ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಅಂಕನಹಳ್ಳಿ ಗ್ರಾಮದ ಯುವ ರೈತ ಮುಖಂಡರಾದ ಅಂಕನಹಳ್ಳಿ ತಿಮ್ಮಪ್ಪನವರು. ಇವರು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಉಪಾಧ್ಯಕ್ಷರ ಅಂಕನಹಳ್ಳಿ ತಿಮ್ಮಪ್ಪನವರು. ಇವರು ಹುಟ್ಟು ಹೋರಾಟಗಾರರು. ಇವರ ಹೋರಾಟವೆಲ್ಲ ರೈತರಿಗಾಗಿಯೇ. ಅನೇಕ ಹೋರಾಟಗಳನ್ನು ಮಾಡಿ ರೈತರ ಕಷ್ಟಗಳಿಗೆ ಪರಿಹಾರಗಳನ್ನು ನೀಡುವುದಲ್ಲದೆ ಕೃಷಿ ಇಲಾಖೆಯಿಂದ ಅನೇಕ ಮಾಹಿತಿಗಳನ್ನು ಕೂಡ ಇವರು ರೈತರಿಗೆ ನೀಡಿರುತ್ತಾರೆ. ಇಲ್ಲಿನ ಕಬ್ಬು ಬೆಳೆಗಾರರ ಸಮಸ್ಯೆಗಳಲ್ಲಿ ಒಂದಾದ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆಯ ಒಂದು ನಿಂತು ಹೋಗಿರುವುದರ ಬಗ್ಗೆ ಕೆಲವು ಅನಿಸಿಕೆಗಳನ್ನು ಹಿರಿಯ ಅಧಿಕಾರಿಗಳು ಮತ್ತು ಶಾಸಕರುಗಳ ಮನವಿಯನ್ನು ಶಾಸಕರುಗಳಿಗೆ ಮನವಿಯನ್ನು ಇವರು ಮಾಡಿರ್ತಾರೆ. ಯಾವ ರೀತಿ ತಮ್ಮ ಅನಿಸಿಕೆ ಮತ್ತು ಮನವಿಯನ್ನು ಮಾಡಿಕೊಂಡಿದ್ದಾರೆ ಎಂಬುದನ್ನು ಅವರಿಂದನೇ ಕೇಳೋಣ ಬನ್ನಿ.
ನಮಸ್ಕಾರ. ನಮ್ಮ ಈ ಭಾಗದ ರೈತ ಬಾಂಧವರಿಗೆ ನಾನು ಒಂದು ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂಕನಹಳ್ಳಿ ತಿಮ್ಮಪ್ಪ. ಇಲ್ಲಿ ಏನು ಅಂದರೆ, ನಮ್ಮ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆ ಕೆಲವು ಸುಮಾರು ವರ್ಷಗಳಿಂದ ಅದು ನಿ ನಿಂತೋಗಿತ್ತು. ಇತ್ತೀಚೆಗೆ ಈಗ ಒಂದು ಎರಡು ವರ್ಷದಿಂದ ನಿರಾಣಿ ಗ್ರೂಪ್ಸ್ ಅನ್ನೋ ಕಂಪ್ನಿಯವರು, ಅಂದರೆ ನಿರಾಣಿಯವರು ಈಗ ಅದನ್ನು ಲೀಜಿಗೆ ಪಡ್ಕೊಂಡಿದ್ದಾರೆ. ಅದು ಎಷ್ಟು ವರ್ಷಕ್ಕೆ? ನಲವತ್ತು ವರ್ಷಕ್ಕೇನೋ ಲೀಜಿಗೆ ಪಡ್ಕೊಂಡಿದ್ದಾರೆ. ಲೀಜಿಗೆ ಪಡ್ಕೊಂಡಿದ್ದರೆ ಅದನ್ನು ಆ ಸುಗ ನಿರಾಣಿ ಸುಗರ್ಸ್ ಅವ್ರು ಏನು ಮಾಡ್ತಾರೆ, ಕಾರ್ಖಾನೆಯನ್ನು ಸುಗರನ್ನು ಪ್ರಾರಂಭ ಮಾಡ್ತಾಯಿಲ್ಲ. ಸರ್ಕಾರದ ಮೇಲೆ ಒಂದು ಕಾರಣವನ್ನು ಹೇಳಿಕೊಂಡು ಬರ್ತಾ ಇದ್ದಾರೆ ಹೊರತು ಈ ಭಾಗದ ರೈತರುಗಳಿಗೆ ಆ ಸುಗರ್ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿ ಈ ಭಾಗದ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಒಂದೊಂದು ಕಾನ್ಸೆಪ್ಟಲ್ಲಿ ಈಗಿರೋ ಹಾಲಿ ಸರ್ಕಾರವೂ ಮುಂದೆ ಬರ್ತಾ ಇಲ್ಲ. ಈ ಗುತ್ತಿಗೆ ಪಡೆದಿರ್ತಕ್ಕಂಥ ನಿರಾಣಿಯವರು ಕೂಡ ಇದಕ್ಕೆ ಮುಂದೆ ಬರ್ತಾ ಇಲ್ಲ. ಈಗ ನಾವು ಸುಮಾರು ಏನು ಹೇಳಿದ್ದೀವಿ, ಅವ್ರೇನು ಹೇಳ್ತಾರೆ ನಿರಾಣಿಯವರು, ಇದು ನಮಗೆ ಇನ್ನೂ ನೋಂದಣಿ ಆಗಿಲ್ಲ ಸರ್ಕಾರದ ಕಡೆ ವತಿಯಿಂದವ, ನಮಗೆ ನೋಂದಣಿ ಆಗಬೇಕು ಅಂತ ಅವ್ರು ಹೇಳ್ತಾರೆ. ಸರ್ ಈ ಸರ್ಕಾರ ಏನು ಹೇಳ್ತದೆ, ಅದಕ್ಕೆ ಕಾನೂನು ತೊಡಕುಗಳು ಸುಮಾರಿದ್ದಾವೆ. ಕಾನೂನು ತೊಡಕುಗಳು ಯಾಕೆ ಸ್ವಾಮಿ ಇದಕ್ಕೆ?
ರೈತರನ್ನ ರೈತರ ಪರ ತಾನೇ ನೀವು ಬಂದಿರೋದು, ರೈತರ ಪರ ಕೆಲಸ ಸರ್ಕಾರ ತಾನೇ ನೀವು ಮಾಡ್ತಾ ಇರೋದು, ರೈತರಿಗೋಸ್ಕರ ತಾನೇ ಸಹಾಯ ಮಾಡ್ತಾ ಇರೋದು. ಯಾವ ಕಾನೂನು ತೊಡಕುಗಳು ಏನೇ ಮಾಡಿಕೆ ಈ ಭಾಗದಲ್ಲಿ ಈ ಶ್ರೀರಾಮ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆದರೆ ಒಂದಲ್ಲ ಸ್ವಾಮಿ, ಐದು ತಾಲೂಕುಗಳು ಐದು ಎಮ್ ಎಲ್ ಎಗಳು ಬರ್ತಾರೆ ಇಲ್ಲಿಗೆ. ಒಬ್ಬರು ಎಂ ಪಿ ಬರ್ತಾರೆ, ಇಬ್ಬರು ಎಂ ಪಿ ಬರ್ತಾರೆ, ಒಬ್ಬರಲ್ಲ ಇಬ್ಬರು ಎಂ ಪಿ ಬರ್ತಾರೆ. ಒಂದು ಮಂಡ್ಯ ಮತ್ತು ಒಂದು ಮೈಸೂರು, ಈ ಎರಡು ಭಾಗದ ಎಂ ಪಿಗಳು ಬರ್ತಾರೆ ಮತ್ತು ಇದಕ್ಕೆ ಐದು ಎಮ್ ಎಲ್ ಎರು ಬರ್ತಾರೆ. ಏನು ಮಾಡ್ತಾ ಇದ್ರಿ ನೀವು? ಈ ಭಾಗದ ಜನದ ಓಟ್ ಬೇಕು ನಿಮಗೆ. ಈ ಬಾ ಈ ಜನದ ಒಂದು ಮನೆ ಬಾಗಿಲಿಗೆ ಬಂದು ಕೈ ಮುಗಿದು ಕಾಲು ಕಟ್ಟಿ ಬೇಡಿ ಎಲ್ಲ ಓಟ್ ಕೇಳ್ತಿದ್ರಿ. ಈ ಬ ಈ ಭಾಗದ ಆರ್ಥಿಕತೆಯನ್ನು ಮುಂದುವರಿಸಬೇಕು ಅನ್ನೋದು, ಡೆವಲಪ್ ಮಾಡಬೇಕು ರೈತರಿಗೆ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ನಾನು ಕೇಳ್ತಾ ಇರೋದು ಈ ಪ್ರಶ್ನೆ ನಿಮಗೆ. ನಿಮ್ಮ ಈ ಭಾಗದ ಐದು ಜನ ಎಮ್ ಎಲ್ ಎಗಳು ಬರ್ತಿದ್ರಿ, ಶ್ರೀರಾಮ ಸಕ್ಕರೆ ಕಾರ್ಖಾನೆಯ ಒಂದು ವ್ಯಾಪ್ತಿಗೆ ಐದು ಜನ ಎಮ್ ಎಲ್ ಎಗಳು ಬರ್ತೀರಿ, ಎರಡು ಜನ ಎಂ ಪಿಗಳು ಬರ್ತೀರಿ. ಏನು ಮಾಡ್ತಾ ಇದ್ದೀರಿ? ರೈತ ನೀವು ಉದ್ಧಾರ ಮಾಡಬೇಕು, ರೈತನ ರೈತನ ಎತ್ ಕಟ್ಟಬೇಕು ಅಂದ್ರೆ ಇದನ್ನ ಡವ ಒಂದು ಪ್ರಾರಂಭ ಮಾಡಿಸಿ, ಏನು ಕಾನೂನು ತೊಡಕುಗಳನ್ನ ಸರಿಪಡಿಸಿ ರೈತನಿಗೆ ಆರ್ಥಿಕತೆನ ಇಲ್ಲಿ ಹೆಚ್ಚು ಮಾಡಿ. ಆವಾಗ ರೈತ ಆಟೋಮೆಟಿಕ್ಕಾಗಿ ಆರ್ಥಿಕವಾಗಿ ರೈತನ ಮುಂದೆ ಬರ್ತಾನೆ, ರೈತನು ಚೆನ್ನಾಗಿ ಖುಷಿ ಆಯ್ತಾನೆ. ಆ ರೈತ ಒಬ್ಬಲ್ಲ, ಕಾರ್ಮಿಕರು ಮುಂದೆ ಬರ್ತಾರೆ. ಅದನ್ನ ಅವಲಂಬಿಸ್ತಕ್ಕಂಥ ವಾಹನಗಳು, ಟ್ರ್ಯಾಕ್ಟರ್ ಆಗಿರ್ಬೋದು, ಲಾರಿಯರಾಗಿರ್ಬೋದು, ಇನ್ನೂ ಅನೇಕ ಅಲ್ಲಿ ಒಂದು ಸಣ್ಣ ಪುಟ್ಟ ಅಂಗಡಿ ಮಳ ಮಳಿಗೆ ಮಾಡೋರು ಎಷ್ಟು ಜನ ಇದಕ್ಕೆ ಅನ್ನ ಸಿಗ್ತದೆ. ಈಗ ಇದು ಕಾರ್ಖಾನೆ ಪ್ರಾರಂಭ ಮಾಡಿದೆ, ಎಷ್ಟು ಜನ ಅನ್ನ ಉಣ್ತದೆ, ಎಷ್ಟು ಜನ ಸಾವಿರಾರು ಜನ ಇದನ್ನೆಲ್ಲ ಆರ್ಥಿಕವಾಗಿ ಮುಂದೆ ಬರ್ತಾರೆ. ಇದನ್ನು ತಿಳ್ಕೊಂಡು ನಿಮ್ಮ ವೈಯಕ್ತಿಕ ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ಸಲುವಾಗಿ ಶುಗರ್ ಫ್ಯಾಕ್ಟ್ರಿನ ಯಾಕೆ ಇನ್ನೂ ತಳ್ಕೊಂಡು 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 ಹೋಯ್ತಾ ಇದ್ದೀರಿ? ಇಲ್ಲಿ ರೈತನ ನೋಡಿ, ನಿಮ್ಮ ರಾಜಕೀಯವನ್ನು ತರಬೇಡಿ ಇಲ್ಲಿಗೆ ಶುಗರ್ ಫ್ಯಾಕ್ಟ್ರಿಗೆ, ಶ್ರೀರಾಮ ಸಕ್ಕರೆ ಕಾರ್ಖಾನೆಗೆ ನಿಮ್ಮ ಆ ಇದು ರಾಜಕೀಯವನ್ನು ತಂದು ಇಲ್ಲಿ ಈ ಭಾಗದ ರೈತರಿಗೆ ಅನ್ಯಾಯ ಮಾಡಬೇಡಿ ದಯವಿಟ್ಟು. ರೈತ ನಿಮ್ಮ ನೋಡಗಂಟ್ಲು ನೋಡ್ತಾನೆ, ರೈತ ಸುಮ್ಮನೆ ಅವನೇನು ದಡ್ಡಲ್ಲ, ಎಲ್ಲನೂ ತಿಳಿದೋನೆಯ. ಏನು ನೀವೇನೋ ಇದು ಐವತ್ತು ವರ್ಷ ಇರೋಕ್ಕಿಲ್ಲ, ಐದೇ ವರ್ಷ ಅಷ್ಟೇ. ಯಾವುದೇ ರಾಜಕೀಯ ಪಕ್ಷದ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇಲ್ಲಿ ರೈತರ ಪರ ಕೆಲಸ ಮಾಡಿ ರೈತರಿಗೆ ಉದ್ಧಾರ ಮಾಡಬೇಕು ಅಂದರೆ ರೈತನ ಮುಂದೆ ತನ್ನಿ. ಅವನ್ನ ಎಲ್ಲಿ ಅವನ ಆರ್ಥಿಕತೆ ಹೆಚ್ಚಾಯ್ತದೆ ಆ ಜಾಗವನ್ನು ನೋಡಿ ಅಲ್ಲಿ ಅವನ್ನ ಡೆವಲಪ್ ಮಾಡಿ, ಅಲ್ಲಿ ಅವನ ಆರ್ಥಿಕತೆಯನ್ನು ಹೆಚ್ಚಿಸಿ. ಆಗ ನಾವು ಈ ಭಾಗದ ರೈತರುಗಳು ಇಂಥ ಇವರು ಕೆಲಸ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಇವ್ರನ್ನ ಕಾಪಾಡ್ಕೋಬೇಕು, ಇವ್ರನ್ನ ಉಳಿಸ್ಕೋಬೇಕು ಅನ್ನೋದನ್ನ ರೈತರುಗಳು ನಿರ್ಣಯ ಮಾಡ್ತಾನೆ. ಯಾವುದೇ ಜನಪ್ರತಿನಿಧಿಯಾಗಿರ್ಬೋದು, ನೀವು ಈ ಭಾಗದವರು ಪಿರಿಯಾಪಟ್ಟಣ ಇದು ಎಮ್ ಎಲ್ ಎ ಸಚಿವರಾಗಿರೋದು ವೆಂಕಟೇಶ್ ಅವರು, ಸ ಪಶುಸಂಗೋಪನೆಯವರು, ಮತ್ತು ಹರೀಶ್ ಗೌಡ ಅವರು, ಈ ಭಾಗದ ಡಿ ರವಿಶಂಕರ್ ಅವರು, ಮತ್ತು M P D K ಸ ಎಚ್ ಡಿ ಕೆ ಕುಮಾರಸ್ವಾಮಿ ಅವ್ರದ್ದು, ಮತ್ತು ಮಹಾರಾಜರ ಮಗರು ಯದುವೀರ್ ಆಗಿರ್ಬೋದು, ಇವರೆಲ್ಲ ನೀವು ಈ ಭಾಗದ ರೈತರಿಗೋಸ್ಕರ ಗಮನದಲ್ಲಿ ಇಟ್ಟುಕೊಂಡು ಕೆಲಸ ಮಾಡಿ. ಆಗ ರೈತ ಇದ್ದಕ್ಕಿದ್ದಂಗೆ ಅವನು ಆರ್ಥಿಕವಾಗಿ ಮುಂದೆ ಬರ್ತಾನೆ. ನಾನು ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. ನಾನು ಅಂಕನಹಳ್ಳಿ ತಿಮ್ಮಪ್ಪ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಉಪಾಧ್ಯಕ್ಷ.